Vishwa Bharathi ಎಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ಜನರಿಗೆ ಅನುಕೂಲ ಆಗಬೇಕು, ಚೆನ್ನಾಗಿ ಓಡಾಡಬೇಕು ಅನ್ನೋ ಉದ್ದೇಶದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ ಟೋಲ್ ಕಲೆಕ್ಟ್ ಮಾಡ್ತಾ ಇವೆ. ರಸ್ತೆ ಚೆನ್ನಾಗಿರಬೇಕು, ಒಳ್ಳೆ ಬೀದಿ ದೀಪ ಇರಬೇಕು, ಸರ್ವಿಸ್ ರಸ್ತೆ, ಬೇಸಿಕ್ ಆಗಿ ಟಾಯ್ಲೆಟು ವ್ಯವಸ್ಥೆ, ಆಕ್ಸಿಡೆಂಟ್ ಆದರೆ ಆಂಬುಲೆನ್ಸು, ಟೋಯಿಂಗ್ ವೆಹಿಕಲ್ ಸೌಲಭ್ಯ, ಹೀಗೆ ಅನೇಕ ಸೌಲಭ್ಯಗಳು ಕೊಟ್ಟು ಟೋಲ್ ಕಲೆಕ್ಟ್ ಮಾಡಬೇಕು ಅಂತಿದೆ. ಆದರೆ ಇಲ್ಲೊಂದು RCCL ಅನ್ನುವ ಟೋಲ್ ಕಂಪನಿ ಅನೇಕ ಅಕ್ರಮ ಚಟುವಟಿಕೆಗಳನ್ನು ಮಾಡ್ಕೊಳ್ತಾ ಬೇಸಿಕ್ ನೀಡ್ಸನ್ನು ಕೊಡ್ತಾ ಇಲ್ಲ ಅಂತೇಳಿ ನೂರಾರು ಜನ MLA ನೇತೃತ್ವದಲ್ಲಿ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಕೊಡಲೇಬೇಕು. ಜೀಬ್ರಾ ಕ್ರಾಸಿಂಗ್ ಇಲ್ಲ, ರೋಡ್ ಡಿವೈಡಿಂಗ್ ಇಲ್ಲ, ಏನೋ ಸ್ಟ್ರೀಟ್ ಲೈಟ್ಸ್ ಇಲ್ಲ, ಪಾದಾಚಾರಿ ಮಾರ್ಗ ಇಲ್ಲ, ಸ್ಥಳೀಯ 5 ಕಿಲೋಮೀಟರ್ ಓಡಾಡೋ ಜನಕ್ಕೆ ಫ್ರೀಯಾಗಿ ಕೊಡ್ತಾ ಇಲ್ಲ, ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇಲ್ಲ ಅಂತೇಳಿ ಬೀದಿಗಿಳಿದು ಪ್ರತಿಭಟನೆ ಮಾಡಿ 15 ದಿನಗಳ ಡೆಡ್ಲೈನ್ ಕೊಟ್ಟಿದ್ದಾರೆ. ಹಾಗಾದರೆ ಎಲ್ಲಿ ಈ ಪ್ರತಿಭಟನೆ ನಡೆದಿದೆ, ಏನು ಆ 15 ದಿನಗಳ ಡೆಡ್ಲೈನ್ ಅನ್ನೋದಕ್ಕೆ ನೀವು ಈ ಸ್ಟೋರಿ ನೋಡಲೇಬೇಕು.
ಕಲೆಕ್ಟ್ ಮಾಡುತ್ತಿರುವ ಆಡಳಿತ ಮಂಡಳಿಗೆ, ನೂರಾರು ಜನ ಅಮಾಯಕರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಟೋಲ್ ಆಡಳಿತ ಮಂಡಳಿಗೆ, ಕಾರಣಕರ್ತರಾಗಿರ್ತಕ್ಕಂಥ ಟೋಲ್ ಆಡಳಿತ ಮಂಡಳಿಗೆ, ಲೈಟ್ಗಳನ್ನ ಸರಿಯಾಗಿ ಉರಿಸದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ, ಭಾರತ್ ಮಾತಾ ಕಿ.
ಆದರೆ ಇವತ್ತೇನು ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಇದನ್ನು ತಗೊಂಡವ್ರೆ, ನಾವು ಪ್ರಾರಂಭದಲ್ಲಿ ಕೂಡ ಅವರಿಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದೀವಿ ರಸ್ತೆಯನ್ನು ಮಾಡೋದಕ್ಕೆ, ರೈತರ ಮನವೊಲಿಸಿ ಎಲ್ಲ ಕೂಡ. ಆದರೆ ಇವತ್ತು ಅದಾದ ಮೇಲೆ ಈಗ ಟೋಲನ್ನು ಕಲೆಕ್ಟ್ ಮಾಡ್ತಾವ್ರೆ. ಉಳಿಕೆದು ಏನು ಮೂಲಭೂತವಾದಂಥ ಕೆಲಸಗಳನ್ನು ಮಾಡಬೇಕು. ಈಗಾಗಲೇ ನಾನು ಮಾತಾಡಿದೆ, ಒಂದು ಫುಟ್ಪಾತ್ ಇಲ್ಲ, ಡ್ರೈನೇಜ್ಗಳು ಕಂಪ್ಲೀಟ್ ಆಗಿಲ್ಲ, ರಸ್ತೆಗೂ ಕೂಡ ಪರಿಹಾರ ಇನ್ನೂ ಕೆಲವು ಕಡೆಗೆ ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ಸ್ಟ್ರೀಟ್ ಲೈಟ್ಗಳೊಂದು ಉರಿತಾ ಇಲ್ಲ, ರೋಡ್ ಕ್ಲೀನಿಂಗ್ ಮಾಡ್ತಾ ಇಲ್ಲ, ಮೇಂಟೈನ್ ಮಾಡ್ತಾ ಇಲ್ಲ. ಎರಡೂ ಕಡೆ ಕೂಡ ಸಾವಿರಾರು ಅಕ್ರಮವಾದಂಥ ಅಂಗಡಿಗಳನ್ನು ಪರ್ಮನೆಂಟಾಗಿ ಕಟ್ಕೊಂಡವ್ರೆ. ಅವ್ರ ಹತ್ರ ಇವರೆಲ್ಲ ದುಡ್ಡು ವಸೂಲಿ ಮಾಡ್ತಾವ್ರೆ ಅಂತಕ್ಕಂಥದ್ದು ಸಾರ್ವಜನಿಕರ ದೂರ ಇರ್ತಕ್ಕಂಥದ್ದು. ಮತ್ತು ಮೂಲಭೂತವಾದಂಥ ಟಾಯ್ಲೆಟ್ ಇಲ್ಲ. ಆಕ್ಸಿಡೆಂಟ್ ಆಯಿತು ಅಂದರೆ ಒಂದು ಆಂಬುಲೆನ್ಸ್ ಇಟ್ಟಿರ್ಬೇಕು ಇವರು. ಆಂಬುಲೆನ್ಸು ಇಲ್ಲ, ಟೋಯಿಂಗ್ ವೆಹಿಕಲ್ಲು ಕೂಡ ಇಲ್ಲ. ಇದರಲ್ಲಿ ಬರೀ ದುಡ್ಡನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಅನೇಕ ಪತ್ರಗಳನ್ನು KRDLನ ಅಧಿಕಾರಿಗಳಿಗೂ ಕೊಟ್ಟಿದ್ವಿ, ಸರ್ಕಾರದ ಗಮನಕ್ಕೆ ತಂದಿದ್ವಿ. ಇವ್ರಿಗೂ ಕೂಡ ಪಂಚಾಯತಿಯಿಂದ ನಾನು ಕೂಡ ಅನೇಕ ಸರಿ ಫೋನ್ಗಳ ಮುಖಾಂತರ, ಪತ್ರದ ಮುಖಾಂತರ ಹೇಳಿದ್ರು ಕೂಡ ಇವ್ರು ಯಾರು ಕೂಡ ಅದ್ರ ಕಿವಿ ಮೇಲೆ ಆಗ್ತಾಯಿಲ್ಲ. ಬರೀ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾವ್ರೆ. ಮೊನ್ನೆ ಒಂದೊಂದು ಆಕ್ಸಿಡೆಂಟಲ್ಲಿ 4-5 ಜನ ಸತ್ತವ್ರೆ. ಈ ಟೋಲ್ ಅವೈಜ್ಞಾನಿಕವಾಗಿ ಎಲ್ಲಿ ರೋಡನ್ನು ಮುಚ್ಚಬೇಕೋ ಮುಚ್ತಾ ಇಲ್ಲ, ಎಲ್ಲಿ ಡ್ರೈನೇಜ್ ಮಾಡಬೇಕೋ ಮಾಡ್ತಾ ಇಲ್ಲ.
ಲೈಟ್ಗಳು ಉರಿತಾ ಇಲ್ಲ. ಈ ಎಲ್ಲ ಕಾರಣದಿಂದ ನಾವೊಂದು ಕೆಲವು ಡಿಮ್ಯಾಂಡ್ಗಳನ್ನು ಇಟ್ಟು ನಾವು ಮಾಡಿದ್ದೀವಿ. ಮತ್ತು ಈ ಟೋಲ್ ರೋಡಿಂದ ಯಾರನ್ನ ಸತ್ರ 50 ಲಕ್ಷ ರೂಪಾಯಿ ಪರಿಹಾರವನ್ನು ಟೋಲಿನ ಆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಅವರೇ ಕೊಡಬೇಕು ಅಂತಕ್ಕಂಥದ್ದು ಒತ್ತಾಯ. ಅವರಿಗೆ 15 ದಿನಗಳ ಸಮಯವನ್ನು ಕೊಟ್ಟಿದ್ದೀವಿ. 15 ದಿನಗಳವರೆಗೂ ಕೂಡ ಟೋಲ್ ಕಲೆಕ್ಟ್ ಮಾಡಬಾರ್ದು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾವು ಮಾಡಿದ್ದೀವಿ. ಸೊ 15 ದಿನದೊಳಗಡೆ ಮಿನಿಮಮ್ ಒಂದು 3-4 ಕೆಲಸ ಏನಾಗಿದೆಯೋ ಶೀಘ್ರವಾಗಿ ಮಾಡ್ತಕ್ಕಂಥದ್ದು ಆ ಕೆಲಸವನ್ನು ಮಾಡಬೇಕು. ನೀವು 15 ದಿನದೊಳಗಡೆ ನೀವೇನಾರ ಆ ಕೆಲಸ ಅಟೆಂಪ್ಟ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಟೋಲ್ ನಮಗೆ ಅವಶ್ಯಕತೆ ಇಲ್ಲ. ನೀವು ರಾಜ್ಯ ಸರ್ಕಾರದಲ್ಲಿ ಹೋಗಿ ನೀವು ಏನು ಇನ್ವೆಸ್ಟ್ ಮಾಡಿರೋ ದುಡ್ಡು ವಾಪಸ್ ತೊಗೊಳ್ರಿ, ಈ ಟೋಲನ್ನು ಫ್ರೀ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಈ ಸುತ್ತಮುತ್ತಲು ರೈತರುಗಳು ತರಕಾರಿ ಬೆಳೆಯುವಂಥವ್ರು ರಾಜಾನುಕುಂಟೆಗೆ ಹೋಗೋರು ಒಂದು 10 ಸರಿ ಹೋಗ್ತಾರೆ. 10 ಸರಿನೂ ಇವ್ರ ಹತ್ರ ಟೋಲ್ ಕಟ್ ಮಾಡ್ಕೊಂಡು ಹೋಗ್ಬೇಕು. ಮೊದಲೆಲ್ಲ ಪ್ರಾರಂಭ ಮಾಡಿದಾಗ ಹೇಳಿದರು 5 ಕಿಲೋಮೀಟ್ರ್ ಸರೌಂಡಿಂಗ್ ಏನಿದೆಯೋ ನಾವು ಯಾರ ಹತ್ರ ಕೂಡ voter ID card, Aadhaar card ತೋರಿಸ್ರೆ ನಾವು ಕಲೆಕ್ಟ್ ಮಾಡಲ್ಲ ಅಂತೇಳಿ. ಅಪಾರ್ಟ್ಮೆಂಟ್ಲವ್ರ ಹತ್ರ ಕಲೆಕ್ಟ್ ಮಾಡ್ತಾರೆ, ರೈತರ ಹತ್ರ ಕಲೆಕ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಟೋಲಲ್ಲಿರೋರೆಲ್ಲ ಕೂಡ ಗೂಂಡಾಗಳ ವರ್ತನೆ ಮಾಡೋಂಥ ಒಂದಷ್ಟು ಜನ ಹುಡುಗರನ್ನ ಇಟ್ಕೊಂಡವ್ರೆ. ಅವ್ರು ಯಾರು ಕೇಳಿದ್ರು ಉತ್ತರ ಕೊಡಲ್ಲ, ಹೊಡಿಯೋಕೆ ಹೋಗುವಂಥದ್ದು, ದೌರ್ಜನ್ಯ ಮಾಡೋದು. ಇದು ಇಲ್ಲೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಟೋಲ್ ಕಲೆಕ್ಷನ್ ಮಾಡೋರೆಲ್ಲ ಕೂಡ ಎಲ್ಲ ರೌಡಿ ಶೀಟರ್ಗಳನ್ನೇ ಒಂದಷ್ಟು ಜನ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಆ ಕಂಪ್ನಿಯವ್ರಿಗೆ ಹೇಳ್ತಕ್ಕಂಥದ್ದು, ಇವತ್ತು ನಾವು ಏನೋ ಒಂದು ಮನವಿ ಪತ್ರವನ್ನು ಪೊಲೀಸ್ ಅಧಿಕಾರಿಗಳ ಮುಖಾಂತರ ಕೊಟ್ಟಿದ್ದೀವಿ, ಅದನ್ನು ಶೀಘ್ರದಲ್ಲಿ 15 ದಿನದೊಳಗಡೆ ಮಿನಿಮಮ್ ನಾನು ಹೇಳೋದು, ಎಲ್ಲಿ ರೋಡ್ ಕ್ಲೋಸ್ ಮಾಡಬೇಕು ಕೋಡ್ ಮಾಡು. ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಅಂದರೆ ನೀನು ಹಂಪ್ ಹಾಕ್ಬೇಡ, ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಹಾಕಿದ್ರೆ ಅಟ್ಲೀಸ್ಟ್ ಅಲ್ಲಿ ಕ್ರಾಸ್ ಮಾಡೋರು ಅದು ನೋಡ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲೆಲ್ಲಿ ನೀನು ಕ್ರಾಸಿಂಗ್ ಇರ್ತದೆ ಎಲ್ಲ ಬ್ಲಿಂಕರ್ಸ್ ಹಾಕಬೇಕು, ಮತ್ತು ಎಲ್ಲೋ ಒಂದು ಲೈಟ್ಗಳು ಹಾಕಬೇಕು. ಏನೂ ಇಲ್ಲ ಇವ್ರದ್ದು. ಜನ ಇವಾಗ ನೀವು ನೋಡ್ರಿ ಬೇಕಾರೆ ಫುಟ್ಪಾತೇ ಇಲ್ಲ, ಜನ ಇಲ್ಲಿ ಎಲ್ಲಿ ಓಡಾಡ್ತಾವ್ರೆ, ರೋಡಲ್ಲಿ ಓಡಾಡ್ತಾವ್ರೆ, ಇರೋ ಜಾಗದಲ್ಲಿ ಅಂಗಡಿಗಳು ಇಟ್ಟವ್ರೆ, ಇದರಿಂದನೂ ಜನ ಸಾಯ್ತಾವ್ರೆ.
ಈಗ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ SR Vishwanath ಅಣ್ಣನವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ಟೋಲು ತಡೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಭಾಳಷ್ಟು ಸಾರ್ವಜನಿಕರು ಭಾಳಷ್ಟು ಸಾರಿ ನಾವು ಪಂಚಾಯತಿಯಿಂದ ಕೂಡ 2-3 ಪಂಚಾಯತಿ ಲಿಮಿಟಲ್ಲಿದೆ ಇದು. 2-3 ಪಂಚಾಯತಿಯಿಂದ ಭಾಳಷ್ಟು ನಾವು ಲೆಟರ್ಗಳನ್ನು ಕೊಟ್ಟಿದ್ವಿ, ಮನವಿಯನ್ನು ಕೊಟ್ಟಿದ್ವಿ. ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗ್ತಾಯಿದೆ. ಇಲ್ಲಿ ರಸ್ತೆಗಳಲ್ಲಿ ದಾಟುವಾಗ ಆಕ್ಸಿಡೆಂಟ್ಗಳಾಗಿ ನಮ್ಮ ಜನಸಾಮಾನ್ಯರು ಸಾಯ್ತಾರೆ. ನೀವು ವೈಜ್ಞಾನಿಕವಾಗಿ ಟೋಲ್ಗಳನ್ನು ವೈಜ್ಞಾನಿಕವಾಗಿ ಓಪನ್ ಮಾಡಿರ್ತಕ್ಕಂಥದ್ದು, ಆಮೇಲೆ ರಸ್ತೆ ಬದಿಗಳಲ್ಲಿ ಅಂಗಡಿಗಳನ್ನು ಇಟ್ಟಿರ್ತಕ್ಕಂಥದ್ದು, ಇವೆಲ್ಲ ಖಂಡಿಸಿ ನಾವು ಮನವಿಯನ್ನು ಕೊಟ್ಟಿದ್ವಿ. ಇದನ್ನೆಲ್ಲ ತೆರವು ಮಾಡಬೇಕು ಅಂತೇಳಿ. ಯಾವುದೂ ಕೂಡ ಮಾಡ್ದೇ ಇವರು ಅವೈಜ್ಞಾನಿಕವಾಗಿ ಹಗಲು ದರೋಡೆ ಥರ ಟೋಲನ್ನು ಕಲೆಕ್ಷನ್ ಮಾಡ್ತಾಯಿದ್ರು. ಕಲೆಕ್ಷನ್ ಮಾಡೋದ್ರ ಬಗ್ಗೆ ನಾವು ಕೇಳಿದ್ವಿ, ಇದು ಬೇಡ, ಪೂರ್ಣವಾಗಿ ರಸ್ತೆನೂ ಕೂಡ ಪೂರ್ಣಗೊಳಿಸಿಲ್ಲ. 6-7 ವರ್ಷ ಆಯಿತು, ಡಾಂಬರ್ ಹಾಕಿಲ್ಲ ಇದುವರೆಗೂ. ಅವಾಗ ಹಾಕಿದ ಡಾಂಬರ್ ಇದುವರೆಗೂ ಹಾಕಿಲ್ಲ. ಕೆಲವು ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಾವೆ. ಬೈಕ್ ಆಕ್ಸಿಡೆಂಟ್ ಆದಾಗ ಆ ಆಕ್ಸಿಡೆಂಟ್ ಆದ ಗಾಡಿಗಳನ್ನ ಎತ್ಕೊಂಡೋದಕ್ಕೆ ಟೂ ವೆಹಿಕಲ್ ಇಲ್ಲ. ಆಮೇಲೆ ಅಂಗಡಿಗಳು ಇಟ್ಟಿರೋದ್ರಿಂದ ರಸ್ತೆ ಬದಿಯಲ್ಲಿ ಗಾಡಿ ಪಾದಚಾರಿಗಳು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಗಾಡಿಗಳು ವೆಹಿಕಲ್ಲು ಜೋರಾಗಿ ಬಂದು ಅವಕ್ಕೆ ಹೊಡೆದ್ರೆ ಸತ್ತರೆ ಕೂಡ ಅಲ್ಲಿಗೆ ಬರ್ತಕ್ಕಂಥದ್ದು ಮಾಡಿಲ್ಲ. ಮೊನ್ನೆ ನೀವು ನೋಡ್ಬೋದು, ಶ್ರೀರಾಮನಹಳ್ಳಿ ಗೇಟಲ್ಲಿ 5 ಜನ ಅಮಾಯಕರು 35 ವರ್ಷದವರು ಸತ್ತೋದ್ರು. ಇಲ್ಲಿ ಅರ್ಧೇಶಹಳ್ಳಿ ಗೇಟಲ್ಲಿ ಒಬ್ಬರು ತೀರೋದ್ರು. ನಾವು ಹೋಗಿ ಮನವಿಯನ್ನು ಶಾಸಕರ ನೇತೃತ್ವದಲ್ಲಿ ಮನವಿಯನ್ನು ಕೊಟ್ವಿ, ಈ ಟೋಲ್ನವ್ರನ್ನೇ ಕರೆಸ್ಬಿಟ್ಟು. ಆದರೂ ಕೂಡ ಅವ್ರು ಏನೂ ಎಚ್ಚೆತ್ಕೊಳ್ಳಿಲ್ಲ.
ಜನಸಾಮಾನ್ಯರಿಗೆ ಅನುಕೂಲ ಆಗಂಗೆ ನೀವು ಆ ಡಿವೈಡ್ರನ್ನು ಓಪನ್ ಮಾಡಿ ಒಂದು 100 ಮೀಟ್ರ್ ಮುಂದ್ಗಡೆ ಓಪನ್ ಮಾಡಬೇಕು. ಆಮೇಲೆ ಮೇಜರಾಗಿ ಈ ಲೈಟ್ ಹಾಕಿರ್ತಾರೆ, 11 ಗಂಟೆ ಮೇಲೆ ಲೈಟ್ ಆಫ್ ಮಾಡ್ತಾರೆ. ಕಳ್ಳರು ಬಂದು ಕಳ್ತನ ಮಾಡೋರಿಗೆ ಆಶ್ವಾಸನೆ ಕೊಟ್ಟಂಗೆ ಆಗುತ್ತೆ. ಅದನ್ನು ಕೂಡ ನಾನು ಫೋನ್ ಮಾಡಿ ಕೂಡ ಯಾವಾಗೂ ದಿವಸ ಫೋನ್ ಮಾಡೋಕ್ಕಾಗಲ್ಲ. ನಾವು ಕೂಡ ಇಲ್ಲಿ ಪಂಚಾಯತಿ ಚೇರ್ಮನ್ ಆಗಿರ್ಬೋದು ನಾನು, ಆದರೂ ಕೂಡ ನಾನು ಯಾವಾಗೂ ಹೇಳೋಕ್ಕಾಗಲ್ಲ. ನಾವು ಕೂಡ ಒಂದು ಸತಿ ಬಂದು ಟೋಲು ತಡೆಯನ್ನು ಮಾಡಿದ್ವಿ ಸಾಹೇಬರು ನೇತೃತ್ವದಲ್ಲಿ. ಆದರೂ ಕೂಡ ಇಲ್ಲಿ ಗುಂಡಾಗಳನ್ನು ಇಲ್ಲಿ ಟೋಲ್ ಕಲೆಕ್ಷನ್ ಹತ್ರ ಮಡಿಕೊಳ್ಳೋದು, ಯಾರನ್ನ ಅಮಾಯಕರು ಬಂದರೆ ಅವ್ರನ್ನ ಹಿಡ್ಕೊಂಡು ಹೊಡೆಯೋದು, ರೈತರು ಬರ್ತಕ್ಕಂಥ ತರಕಾರಿ ಗಾಡಿಗಳಿಗೆ ಫ್ರೀಯಾಗಿ ಕೊಡಬೇಕು ರೈತರುಗಳಿಗೆ, ಇಲ್ಲಿ ಸುತ್ತಮುತ್ತ ರೈತರುಗಳಿಗೆ ಅಂತ ಹೇಳಿದ್ವಿ. ಅವು ಕೂಡ ಫ್ರೀಯಾಗಿ ಬಿಡ್ತಾಯಿಲ್ಲ. ಆಮೇಲೆ ಏನು CC camera ಮಡಗಿರ್ತಾರೆ. CC camera ಮಡಗಿದ್ದಾಗ ಇವ್ರು ಗಾಡಿ ಪಾಸ್ ಆದ ತಕ್ಷಣ ಟಕ್ ಅಂತ ಕಟ್ಟಾಗುತ್ತದೆ, ಅಕೌಂಟಲ್ಲಿ ದುಡ್ಡು ಕಟ್ಟಾಗುತ್ತೆ, ಫಾಸ್ಟ್ ಟ್ರ್ಯಾಕ್ ಇರ್ತದೆ. ಅದನ್ನು ನಾವು ಎಡಭಾಗದಲ್ಲಿ ಹೋಗ್ತಕ್ಕಂಥ ಲೋಕಲ್ ಗಾಡಿಗಳಿಗೆ ಫ್ರೀಯಾಗಿ, ಸ್ಥಳೀಯರಿಗೆ ಫ್ರೀಯಾಗಿ ಬಿಡಬೇಕು ಅಂತ ಮಾಡಿದ್ವಿ. ಅದು ಕೂಡ ಇವರು ಲೆಕ್ಕಿಸ್ತಾ ಇಲ್ಲ, ನಮ್ಮಲ್ಲಿ ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಇಲ್ಲ ಅಂತೇಳಿ ಇವತ್ತು ನಮ್ಮ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಇವತ್ತು ನಾವು ರಸ್ತೆ ತಡೆಯನ್ನು ಮಾಡಿ ಇವತ್ತು ನಾವು ಗಡುವನ್ನು ಕೊಟ್ಟಿದ್ದೀವಿ. ಸಾಹೇಬರು SR Vishwanath ಅಣ್ಣನವರ ನೇತೃತ್ವದಲ್ಲಿ 15 ದಿವಸ ಗಡುವನ್ನು ಕೊಟ್ಟಿದ್ದೀವಿ. 15 ದಿವಸ ಒಳಗಡೆ 3 ದಿನ ಅತಿ ಜರೂರಾಗಿ ಅವಶ್ಯಕತೆ ಇರ್ತಕ್ಕಂಥ ಜಾಗಗಳಲ್ಲಿ ಈ ಫುಟ್ಪಾತ್ಗಳಲ್ಲಿ ಇಟ್ಟಿರ್ತಕ್ಕಂಥ ಪೆಟ್ಟಿ ಅಂಗಡಿಗಳು ಕೆಲವರು ಪರ್ಮನೆಂಟಾಗಿ ಕಟ್ಕೊಂಡ್ಬಿಟ್ಟವ್ರೆ, ಅವುಗಳಲ್ಲಿ ವಸೂಲಿ ಮಾಡ್ತಕ್ಕಂಥದ್ದು ಮಾಡ್ತಾವ್ರೆ ಅಂತ ನಮಗೆ ಮಾಹಿತಿ. ಸೊ ಹಂಗಾಗಿ ಇದನ್ನು ಕೂಡಲೇ ತೆರವು ಮಾಡಬೇಕು. ಮತ್ತು ಈಗ ಡಿವೈಡರ್ಗಳನ್ನು ಇಟ್ಟಿರ್ತಕ್ಕಂಥದ್ದು ಏನು ಹಂಪನ್ನು ಹಾಕ್ತಕ್ಕಂಥದ್ದು ಅದನ್ನು ಅತಿ ಜರೂರಾಗಿ ಮಾಡಬೇಕು. 3 ದಿನ ಗಡುವು ಕೊಟ್ಟಿದ್ದೀವಿ. 3 ದಿನದ ಒಳಗಡೆ ಮಾಡಲಿಲ್ಲ ಅಂದರೆ ಈ ಟೋಲನ್ನು ಸಾಹೇಬ್ರ ನೇತೃತ್ವದಲ್ಲಿ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಮಾಡ್ತೀವಿ ನಾವು.
ಫ್ರೀ ಅವಕಾಶ ಅನ್ನೋದು ಒಂದು ಸರೌಂಡಿಂಗಲ್ಲಿ 5 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಫ್ರೀ ಅವಕಾಶ ಕೊಡಬೇಕು ಅಂತ ಕಾನೂನು ಇದೆ, ಪ್ರತಿಯೊಂದು ಇದೆ, ಎಲ್ಲ ಇದೆ. ಇವ್ರು ಏನು ಮಾಡ್ತಾರೆ, ಆಧಾರ್ ಕಾರ್ಡು ID card ತೋರಿಸಿ ಅಂತ ಹೇಳ್ತಾರೆ. ಆ ಥರ ತೋರಿಸಿದ್ರು ಕೂಡ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅವ್ರದನ್ನೇ ದೌರ್ಜನ್ಯ ಮಾಡಿ ಅವ್ರ ಥರ ಟೋಲ್ ವಸೂಲಿ ಮಾಡೋದು, ಪ್ರತಿಯೊಂದನ್ನು ಕಾನೂನು ಬಾಹಿರವಾದ ಕೆಲಸಗಳನ್ನ ಮಾಡಿಸೋದು ಅವ್ರ ಕೈಲಿ. ಅವ್ರು ಏನು ಮಾಡ್ತಾರೆ ಸರ್, ಇವ್ರಿಗೆ ಸಂಬಳ ಕೊಡ್ತಾರಲ್ಲ, ಸಂಬಳಕ್ಕೆ ತಕ್ಕಂಗೆ ಅವ್ರಿಗೆ ಹೇಳ್ಬಿಟ್ಟು ಸಂಬಳಕ್ಕೆ ತಕ್ಕಂಗೆ ಅವ್ರಿಗೆ ಹೇಳ್ತಾರೆ. ಸಂಬಳಕ್ಕೆ ತಕ್ಕಂಗೆ ಅವ್ರೇನು ಅವರು ಕಾರ್ಮಿಕರು, ನೀವು ಹೇಳ್ದಂಗೆ ಓನರ್ ಹೇಳ್ದಂಗೆ ಸಂಬಳ ಕೊಡೋದ್ರಿಂದ ಓನರ್ ಹೇಳ್ದಂಗೆ ಕೇಳಲೇಬೇಕು ಅವರು. ಅವ್ರೇನು ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅದೇ ರೀತಿ ಮಾಡ್ತಾರೆ. ಇಲ್ಲಿ ಮೇಯ್ನ್ ಏನು ಗೊತ್ತಾ ಸರ್, ಫುಟ್ಪಾತಲ್ಲಿ ಪ್ರತಿಯೊಂದೂ ನೀವೆಲ್ಲಾನ ಇಲ್ಲಿಂದ ಯಲಹಂಕದಿಂದ ಅಲ್ಲಿವರೆಗೂ ಶಾಸಕರು ಹೇಳ್ದಂಗೆ ಪ್ರತಿಯೊಂದೂ ಫುಟ್ಪಾತಲ್ಲಿ ಒಂದು ಕಡೆ 10 ಅಡಿ ಜಾಗ ಇಲ್ಲ ಸರ್. ಪ್ರತಿಯೊಬ್ಬರನ್ನು ಅಕ್ವೈರ್ ಮಾಡ್ಕೊಂಡಿರೋದೆ, ಪ್ರತಿಯೊಬ್ಬರನ್ನು ಕೂತಿರೋದೆ. ಯಾರು ಅವ್ರಿಗೆ ಏನಾರು ಹೇಳಕ್ಕೆ ಹೋದರೆ ನಮ್ಮ ಮೇಲೆ ಬರ್ತಾರೆ ಹೊರತು ಯಾವುದೇ ಕಾರಣಕ್ಕೆ ಅದನ್ನು ತೆರವುಗೊಳಿಸೋದಾಗಲಿ ಇನ್ನೊಂದಾಗಲಿ ಏನೂ ಮಾಡಿಲ್ಲ ಸರ್. ನಂದು ಸ್ವಂತದ ಸರ್ ಅಂಗಡಿ, ಪ್ರಾವಿಜನ್ ನಂದು ಜನರಲ್ ಇದು ಬಟ್ಟೆ ಅಂಗಡಿ ಇತ್ತು, ಜಗನ್ ಫ್ಯಾಷನ್ ಅಂತ. 11 ಗಂಟೆಗೆ ಬೆಂಕಿ ಎತ್ಕೊಂಡೈತೆ. ಅಲ್ಲಿ ಲೈಟ್ ಅವತ್ತೇನಾರು ಅಕಸ್ಮಾತ್ ಏನಾರು ಲೈಟ್ ಇದ್ದಿದ್ರೆ ಅಂಗಡಿ ಬೆಂಕಿ ಎತ್ಕೊಂಡಿರೋದು ಜನಸಾಮಾನ್ಯರಿಗೆ ಗೊತ್ತಾಗೋದು, ಅಟ್ಲೀಸ್ಟ್ ನೋಡೋರು ಹೇಳೋರು. ಲೈಟ್ ಆಫ್ ಮಾಡ್ತಾರೆ ಸರ್ ಇವರು, 11 ಗಂಟೆಗೆ ಲೈಟ್ ಆಫ್ ಮಾಡ್ತಾರೆ. ನಂದು 30ರಿಂದ 40 ಲಕ್ಷ ಅಂಗಡಿ ಸುಟ್ಟೋಗಿ ಕರಕಲಾಗಿ 4:30ಗೆ ನಮಗೆ ಗೊತ್ತಾಯ್ತು ಸರ್. ಇವ್ರು ಲೈಟ್ ಇದ್ದಿದ್ರೆ ಅವತ್ತು ನನ್ನ ಅಂಗಡಿ ಉಳ್ಕೊಳ್ಳೋದು ಸರ್. ನಾನು
ಹೇಳಿ.
Yelahanka AP border tollway private limited ಅಂತೇಳಿ ಕಂಪ್ನಿ ಹೆಸರು, AP border tollways private limited.
ಯಲಹಂಕ.
So Karatamale toll ಇದರಲ್ಲಿ ಏನೀಗ ಕುಂದುಕೊರತೆಗಳಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಎಲ್ಲೇ ಮೀರಿ ಕೆಲವೊಂದು ಇದ್ದಾವೆ.
ಬಸ್ ಸ್ಟ್ಯಾಂಡ್ಸು ತಂಗುದಾಣ ನಾವೆಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟಿದ್ದೀವಿ. ಅದು ಹೆಚ್ಚುವರಿಯಾಗಿ ಏನಾದರೂ ಬೇಕು ಅಂತಂದಾಗ ನಮ್ಮ ಕೈಲಿ ಇರಲ್ಲ. ಏನು DPRಲ್ಲಿ ಇರುತ್ತೆ ಅದನ್ನು ನಾವು ಮಾಡಿದ್ದೀವಿ. ಹೆಚ್ಚುವರಿ ಬೇಕು ಅಂದರೆ ನಮ್ಮ ಕೈಲಿಲ್ಲ, ಅದನ್ನು ಮೇಲೆ ಕದೆ ತಟ್ಟಿ ನಾವು ತರಬೇಕಿರುತ್ತೆ. ಅದನ್ನೇನು ಮಾಡಬೇಕು ನಾವು ನಮ್ಮ ಕೈಲಿರಲ್ಲ, ನಾವು ಹೇಳ್ಬೋದು ಅಷ್ಟೇ, ಮೇಲ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ನಮ್ಮ ಕಡೆಯಿಂದ ಏನು ಮೇಂಟೆನೆನ್ಸ್ ಇನ್ನೊಂದು ಮತ್ತೊಂದು ಸಣ್ಣ ಪುಟ್ಟ ಇಶ್ಯೂಸ್ ಇದ್ದಾವೆ, ಅದನ್ನು ನನಗೆ ಏನಾದರೂ ಗಮನದಾಗಿ ಸಾಹೇಬ್ರು ಹೇಳಿದ್ದು ಇನ್ನೊಂದು ಸರಿ ಕ್ರಾಸ್ ಚೆಕ್ ಮಾಡ್ತೀವಿ, ಅದನ್ನು ರೆಕ್ಟಿಫೈ ಮಾಡ್ಕೊತೀವಿ ಸರ್. ಸುಮಾರು ಸರಿ ಈಗ ಎಲ್ಲ ಮೇಂಟೆನೆನ್ಸ್ ಮಾಡ್ತಾಯಿದ್ದೀವಿ ಕೂಡ. ಡ್ರೈ ಸಿಲ್ಟಿಂಗು ಇನ್ನೊಂದು ಮತ್ತೊಂದು ಡ್ರೈನ್ ಸ್ಲ್ಯಾಬ್ಸು ಫುಟ್ಪಾತ್ ಎಲ್ಲ ನೀವು ನೋಡಿರ್ತೀರ. ಸುಮಾರು ಕಡೆ ರೆಕ್ಟಿಫೈ ಮಾಡ್ತಾಯಿದ್ದೀವಿ, ಮಾಡ್ತಾನೇ ಇರ್ತೀವಿ ಕೂಡ. ಇದು ಒಂದು ವರ್ಷಕ್ಕೆ ಈ ವರ್ಷ ಅಂತಲ್ಲ, before any seasons after any seasons ಯಾವಾಗಾದರೆ ನೀರು ಬಂದು ಲಾಗ್ ಆಗುತ್ತೆ, ಲಾಗ್ ಆಗೋ ಟೈಮಲ್ಲಿ ನಾವು ಅಟೆಂಡ್ ಮಾಡ್ತೀವಿ. ಪ್ರೆಸೆಂಟ್ ನೀವು ಹೋಗಿ ಕೂಡ ಈಗ ನೋಡ್ಬೋದು, ನಾವು ಮಾಡ್ತಾನೆ ಇದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ಲಾಗ್ ಆಗುತ್ತೆ, ಡಿಸಿಲ್ಟಿಂಗ್ ಕೂತ್ಕೊಳ್ಳುತ್ತೆ, ಸ್ಲ್ಯಾಬ್ ಡ್ಯಾಮೇಜ್ ಆಗ್ತದೆ, ನಾವು ಮಾಡ್ತಾಯಿದ್ದೀವಿ. ಪ್ರೆಸೆಂಟ್ ನೀವು ಕೂಡ ನೋಡ್ಬೋದು. ಅದು ಬಿಟ್ಟು ಬೇರೆ ಏನಿಲ್ಲ ಸರ್. ಅನ್ನೆಸರಿ ನಾವು ಬೇರೆ ಏನು ಹೇಳ್ತಕ್ಕಂಥದ್ದಲ್ಲ, ನಾವು ಕೆಲಸ ಮಾಡ್ತಿದ್ದೀವಿ, ಮಾಡ್ತಾನೆ ಇರ್ತೀವಿ ಕೂಡ. ಇದು ಮೇಂಟೆನೆನ್ಸ್ ಅಂದಾಗ ಇವತ್ತೊಂದಿನಕ್ಕೆ ಮುಗಿಯೋದಲ್ಲ, ಕಂಟಿನ್ಯೂ ಇರ್ತದೆ, ಮಾಡ್ತೀವಿ ಸರ್, ಮಾಡ್ತಾಯಿದ್ದೀವಿ ಕೂಡ
ಈಗ 15 ದಿನ ಗಡುವು ಕೊಟ್ಟಿದ್ದಾರೆ, ಆ 15 ದಿನದಲ್ಲಿ ನಿಮ್ಮ ಎಲ್ಲ ಕ್ಲಿಯರ್ ಮಾಡ್ಕೊಳ್ತೀರಾ?
ಸರ್. 15 ದಿನ ಈಗ ಏನು ಕೊಟ್ಟಿರೋವೆಲ್ಲನೂ ನಮ್ಗೇನು ತಪ್ಪು ಏನಾದರೂ ಇದ್ದರೆ ನಾವು ನಮ್ಮ ಕಡೆಯಿಂದ ಹೋಗಿ ರೆಕ್ಟಿಫೈ ಮಾಡ್ಕೊಳ್ಳಿಕ್ಕೆ ಇಮಿಡಿಯೇಟ್ ಈಗ ನಾವು ಸರ್ಪ್ರೈಸ್ ಮಾಡಿಬಿಟ್ಟು ನಾವು ಚೆಕ್ ಮಾಡ್ಕೊತೀವಿ, ಇಮಿಡಿಯೇಟ್ ಈಗಲೇ ಮಾಡ್ತೀವಿ. ಅದನ್ನು ಬಿಟ್ಟು ಮುಂದಕ್ಕೆ ಹಾಕೋದೇನಿರಲ್ಲ, ಏನೇ ಇದ್ದರೂ ಕೂಡ ಇಮಿಡಿಯೇಟ್ ಸ್ಟಾರ್ಟ್ ಔಟ್ ಮಾಡ್ಕೊತೀವಿ.
ಮಾಲೀಕರು ಯಾರು?
ನಮ್ಮ ಕೈಲಾದ ಇಮಿಡಿಯೇಟ್ ಮಾಡ್ತೀವಿ. ನಮ್ಮ CA ಯಲಹಂಕ ಐಪಿ ಬಾರ್ಡ್ರದ ಕಂಪ್ನಿ ಬಂದುಬಿಟ್ಟು KRDCL under ಬರುತ್ತೆ ಸರ್.
company ಮಾಲೀಕ.
ಕಲೆಕ್ಟ್ ಮಾಡುತ್ತಿರುವ ಆಡಳಿತ ಮಂಡಳಿಗೆ, ನೂರಾರು ಜನ ಅಮಾಯಕರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಟೋಲ್ ಆಡಳಿತ ಮಂಡಳಿಗೆ, ಕಾರಣಕರ್ತರಾಗಿರ್ತಕ್ಕಂಥ ಟೋಲ್ ಆಡಳಿತ ಮಂಡಳಿಗೆ, ಲೈಟ್ಗಳನ್ನ ಸರಿಯಾಗಿ ಉರಿಸದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ, ಭಾರತ್ ಮಾತಾ ಕಿ.